ಈ ಒಂದು ಕಾರ್ಯಕ್ರಮವನ್ನು ಕಾಜೂರ್ ತಂಗಲ್ ಹಾಗೂ ಸಲಾಹುದ್ದೀನ್ ಸಕಾಫಿ ತಂಗಲ್ ಹಾಗೂ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರನ್ನು ಕೂಡ ಅಲ್ಹಾಜ್ ಮಮ್ತಾಜ್ ಅಲಿ, ಹೀಗೆ ವೇದಿಕೆಯಲ್ಲಿರುವ ಎಲ್ಲ ಗಣ್ಯ ಉಪಸ್ಥಿತರಿರುವ ಅತಿಥಿಗಳು ಕೂಡ ಈಗ ಹಾಫಿಲ್ ಸನದುದಾನ ವಿದ್ಯಾರ್ಥಿಗಳಿಗೆ ನೀಡಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ. ಮೊದಲನೆಯದಾಗಿ ಏಳು ವರ್ಷಗಳ ಕಾಲ ಮದೀನತುಲ್ ಉಲೂಂ ದರ್ಸಿನಲ್ಲಿ ಹಿಫುಲ್ ಕಲಿತು ಇವತ್ತಿನ ದಿನ ಹಾಫಿಲ್ ಬಿರುದು ಪಡೆಯುವ ಮೊಹಮ್ಮದ್ ತ್ವಾಹ ಹಸನ್ ಜನತಾ ಕಾಲೋನಿ ಇವರನ್ನು ಹಾಫಿಲ್ ಸನದುದಾನ ಪಡೆಯಲು ವೇದಿಕೆಗೆ ಆಹ್ವಾನಿಸುತ್ತಿದ್ದೇನೆ.
ಹಿಫದ್ ಜನರು ಜನರ ವರ್ಷ കൊണ്ടെല്ലാം പൂർത്തിയാക്കിടാറ്. പിന്നെ നിങ്ങൾ ആ സമയത്ത് സനത് കൊടുക്കാത്തത് അതങ്ങനെ ഹിഫദ് മാത്രമായിട്ട് ചില മക്കൾ ചിലപ്പോൾ പഠിച്ച് പഠനം വേറെ പഠനം ഒന്ന് പൂർത്തിയാക്കല, അപ്പോൾ ഹിഫദും കൂടി അങ്ങനെ നഷ്ടപ്പെട്ടു പോണ്ടു. അങ്ങനെയാണ് വർഷത്തെ ലാസ്റ്റ് ഞങ്ങൾ വെച്ചിട്ട് അങ്ങനെ ഹിഫദ് പണ്ടേ കഴിഞ്ഞതാണ്. അൽഹംദുലില്ലാ. ഏഴ് വർഷം കംപ്ലീറ്റ് ആയാൽ പിന്നെ ഹിഫദും അതേപോലെ ദർസും കംപ്ലീറ്റ് ആയാൽ പിന്നെയാണ് ഹിഫിലിന്റെ സനത് ഞങ്ങൾ കൊടുത്തത്.
الله أكبر الله أكبر الله أكبر لا إله إلا الله الله أكبر الله أكبر ولله الحمد. ಅಭಿನಂದನೆಗಳು ಮೊಹಮ್ಮದ್ ತ್ವಾಹ ಹಸನ್ ಜನತಾ ಕಾಲೋನಿ. ಇನ್ನೋರ್ವರು ವಿದ್ಯಾರ್ಥಿಯಾಗಿರುವಂತಹ ಮೊಹಮ್ಮದ್ ತಮ್ಶೀರ್ ಕಾಜೂರ್ ಇವರನ್ನು ಹಾಫಿಲ್ ಬಿರುದು ಪಡೆಯಲು ವೇದಿಕೆಗೆ ಆಹ್ವಾನಿಸುತ್ತಿದ್ದೇನೆ. ಅಲ್ಲಾಹು ಅಕ್ಬರ್ ಅಲ್ಲಾಹು ಅಕ್ಬರ್ ಲಾ ಇಲಾಹ ಇಲ್ಲಲ್ಲಾಹು ಅಲ್ಲಾಹು ಅಕ್ಬರ್ ಅಲ್ಲಾಹು ಅಕ್ಬರ್ ವಲಿಲ್ಲಾಹಿಲ್ ಹಮ್ದ್. ಅಭಿನಂದನೆಗಳು ಮೊಹಮ್ಮದ್ ತಮ್ಶೀರ್ ಕಾಜೂರ್. ಇದೀಗ ಏಳು ವರ್ಷಗಳ ಕಾಲ ಈ ದರ್ಸಿನಲ್ಲಿ ಕಲಿತು ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಮರ್ಕಜಿಗೆ ತೆರಳುತ್ತಿರುವ ನಾಲ್ವರು ವಿದ್ಯಾರ್ಥಿಗಳಿಗೆ ಮಸ್ಜಿದುಲ್ ಹುದಾ ಜುಮಾ ಮಸ್ಜಿದ್ ಇದರ ಪರವಾಗಿ ಸ್ಮರಣಿಕೆ ಹಾಗೂ ಬಿಲ್ ಕೊಡುಗೆ ಸಮಾರಂಭ ವೇದಿಕೆಯಲ್ಲಿ ನಡೆಯಲಿಕ್ಕಿದೆ. ಮೊದಲನೆಯದಾಗಿ ಈಗ ತಾನೇ ಹಾಫಿಲ್ ಬಿರುದು ಪಡೆದ ಮೊಹಮ್ಮದ್ ತ್ವಾಹ ಹಸನ್ ಜನತಾ ಕಾಲೋನಿ ಇವರು ವೇದಿಕೆಗೆ ಬರಬೇಕಾಗಿ ಕೇಳಿಕೊಳ್ಳುತ್ತಿದ್ದೆ.
الله أكبر، لا إله إلا الله، الله أكبر، الله أكبر، ولله الحمد.
ಮತ್ತೋರ್ವ ವಿದ್ಯಾರ್ಥಿಯಾಗಿರುವಂತಹ ಹಾಫಿಲ್ ಮೊಹಮ್ಮದ್ ತಮ್ಶೀರ್ ಕಾಜೂರ್.
الله أكبر ولله الحمد.
ಮೊಹಮ್ಮದ್ ಹಾರಿಸ್ ಸಾಗರ.
الله أكبر، الله أكبر، الله أكبر، الله أكبر، ولله الحمد.
ಅಹಮದ್ ಪುತ್ತೂರ್.
الله أكبر، الله أكبر، الله أكبر، الله أكبر، ولله الحمد.
ಇತ್ತೀಚೆಗೆ ನಡೆದಂತಹ ಎಸ್ ಎಸ್ ಎಫ್ ಸಾಹಿತ್ಯೋತ್ಸವದಲ್ಲಿ ರಾಜ್ಯ ಮಟ್ಟದಲ್ಲಿ ಕಿತಾಬ್ ಟೆಸ್ಟ್ ಅಲ್ಲಿ ಭಾಗವಹಿಸಿ ಆಂಧ್ರ ಪ್ರದೇಶದಲ್ಲಿ ನಡೆದಂತಹ ನ್ಯಾಷನಲ್ ಸಾಹಿತ್ಯೋತ್ಸವದಲ್ಲಿ ಬುರ್ದಾ ಸ್ಪರ್ಧೆಯಲ್ಲಿ ದ್ವಿತೀಯ ಸ್ಥಾನವನ್ನು ಪಡೆದ ನಮ್ಮ ದರ್ಸಿನ ವಿದ್ಯಾರ್ಥಿ ಸಬಾಹ್ ಮುಸ್ತಫಾ ಇವರಿಗೆ ತಂಗಲುಸ್ತಾದರವರು ಸ್ಮರಣಿಕೆ ನೀಡಿ ಸನ್ಮಾನಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
الله أكبر، الله أكبر، الله أكبر، الله أكبر، ولله الحمد.
ಇದೀಗ ವೇದಿಕೆಯಲ್ಲಿ ನಮ್ಮ ಮಸ್ಜಿದುಲ್ ಹುದಾ ಜುಮ್ಮಾ ಮಸ್ಜಿದ್ನ ಸ್ವಲಾತಿಗಾಗಿ ತಿಂಗಳು ತಿಂಗಳುಗಾಲ ನೇತೃತ್ವ ನೀಡುವ ನಮ್ಮ ಬಹುಮಾನ್ಯರಾದ ಅಸಯ್ಯದ್ ಜಮಾಲುಲ್ಲೈ ತಂಗಲ್ ಕಾಜೂರ್ ತಂಗಲ್ ರವರಿಗೆ ಮಸ್ಜಿದುಲ್ ಹುದಾ ಜುಮಾ ಮಸ್ಜಿದ್ ಇದರ ವತಿಯಿಂದ ಸನ್ಮಾನ ಕಾರ್ಯಕ್ರಮ ಇದೀಗ ವೇದಿಕೆಯಲ್ಲಿ ನಡೆಯಲಿಕ್ಕಿದೆ. ವೇದಿಕೆಯಲ್ಲಿರುವ ಎಲ್ಲ ಉಲಮಾ ಉಮರ ನಾಯಕರು ಈ ಸನ್ಮಾನ ಕಾರ್ಯಕ್ರಮವನ್ನು ನೆರವೇರಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
الله أكبر الله أكبر الله أكبر لا إله إلا الله الله أكبر الله أكبر ولله الحمد.
ಅದೇ ರೀತಿ ನಮ್ಮ ಮದೀನತುಲ್ ಉಲೂಮ್ ದರ್ಸಿನ ಏಳು ವರ್ಷಗಳ ಕಾಲ ನೇತೃತ್ವ ನೀಡುವ ನಮ್ಮ ಮಸ್ಜಿದುಲ್ ಹುದಾ ಖತೀಬರು ಆದ ಮದೀನತುಲ್ ಉಲೂಮ್ ದರ್ಸಿನ ಮುದರ್ರಿಸರು ಕೂಡ ಆದಂತಹ ನವಾಜ್ ಸಕಾಫ್ ಅಲ್ ಹಜರ್ ಉಸ್ತಾದರವರಿಗೆ ಅಲ್ ಮದ್ರಸತುಲ್ ಬದ್ರಿಯಾ ಓಲ್ಡ್ ಸ್ಟೂಡೆಂಟ್ ಪರವಾಗಿ ಸನ್ಮಾನ ಕಾರ್ಯಕ್ರಮ ಇದೀಗ ವೇದಿಕೆಯಲ್ಲಿ ನಡೆಯಲಿಕ್ಕಿದೆ. ವೇದಿಕೆಯಲ್ಲಿರುವ ಎಲ್ಲ ಗಣ್ಯರು ಕೂಡ ಸನ್ಮಾನ ಕಾರ್ಯ ನೆರವೇರಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
الله أكبر الله أكبر الله أكبر لا إله إلا الله الله أكبر الله أكبر ولله الحمد.
ಅದೇ ರೀತಿ ಈ ಎಲ್ಲ ಕಾರ್ಯಯೋಜನೆಗಳಿಗೆ ಒಂದು ನಾಯಕತ್ವವನ್ನು ನೀಡುತ್ತಾ ಬರುವ ಬರುತ್ತಿರುವಂತಹ ನಮ್ಮ ಮಸ್ಜಿದುಲ್ ಹುದಾ ಜುಮಾ ಮಸ್ಜಿದರ ಅಧ್ಯಕ್ಷರಾದಂತಹ ಅಲ್ಹಾಜ್ ಕೆ ಎಚ್ ಅಬ್ದುಲ್ ರಹಮಾನ್ ಇವರಿಗೆ ಅಲ್ ಮದ್ರಸತುಲ್ ಬದ್ರಿಯಾ ಓಲ್ಡ್ ಸ್ಟೂಡೆಂಟ್ ಪರವಾಗಿ ಸನ್ಮಾನ ಕಾರ್ಯಕ್ರಮ.
الله أكبر الله أكبر الله أكبر لا إله إلا الله الله أكبر الله أكبر ولله الحمد.
ಅದೇ ರೀತಿ ಈ ಎಲ್ಲಾ ಕಾರ್ಯಯೋಜನೆಗಳಿಗೆ ಮತ್ತೊಬ್ಬರು ನಾಯಕತ್ವ ನೀಡುವಂತಹ ನಮ್ಮ ಮಸ್ಜಿದುಲ್ ಹುದಾ ಜುಮಾ ಮಸ್ಜಿದ್ನ ಪ್ರಧಾನ ಕಾರ್ಯದರ್ಶಿ ಆದಂತಹ ಅಲ್ಹಾಜ್ ಅಬ್ದುಲ್ ರಹಮಾನ್ ಎಂಆರ್ಪಿಎಲ್ ಇವರಿಗೆ ಅಲ್ ಮದ್ರಸತುಲ್ ಬದ್ರಿಯಾ ಓಲ್ಡ್ ಸ್ಟೂಡೆಂಟ್ ವತಿಯಿಂದ ಸನ್ಮಾನ ಕಾರ್ಯಕ್ರಮ.
الله أكبر الله أكبر الله أكبر لا إله إلا الله الله أكبر الله أكبر ولله الحمد.
ಅದೇ ರೀತಿ ಮದೀನತುಲ್ ಉಲೂಮ್ ದರ್ಸಿನ ಮತ್ತೋರ್ವರು ಮುದರ್ರಿಸರಾದಂತಹ ಬಹುಮಾನ್ಯರಾದ ನೌರಿನ್ ಸಕಾಫಿ ಉಸ್ತಾದರವರಿಗೆ ಸನ್ಮಾನ ಕಾರ್ಯಕ್ರಮ.
ಅಲ್ಲಾಹು ಅಕ್ಬರ್ ವಲಿಲ್ಲಾಹಿಲ್ ಹಮ್ದ್.
ಕೊನೆಯದಾಗಿ ಮದೀನತುಲ್ ಉಲೂಮ್ ಇದರ ಸಾಹಿತ್ಯ ವೇದಿಕೆಯ ಪರವಾಗಿ ಈ ಮದ್ ಈ ದರ್ಸಿನಿಂದ ಮರ್ಕಜ್ಗೆ ತೆರಳುತ್ತಿರುವ ನಾಲ್ಕು ವಿದ್ಯಾರ್ಥಿಗಳಿಗೆ ಸಾಹಿತ್ಯ ವೇದಿಕೆಯ ವತಿಯಿಂದ ಸನ್ಮಾನ ಕಾರ್ಯಕ್ರಮ ನಡೆಯಲಿಕ್ಕಿದೆ. ನಾಲ್ಕು ವಿದ್ಯಾರ್ಥಿಗಳು ಕೂಡ ಒಂದೇ ಸಮಯದಲ್ಲಿ ಸನ್ಮಾನ ಕಾರ್ಯಕ್ರಮ ಸ್ವೀಕರಿಸಲಿದ್ದಾರೆ. الله أكبر الله أكبر الله أكبر لا إله إلا الله الله أكبر الله أكبر ولله الحمد.
ولله الحمد. الله أكبر الله أكبر الله أكبر ولله الحمد.
ಅದೇ ರೀತಿ ನ್ಯಾಷನಲ್ ಸಾಹಿತ್ಯೋತ್ಸವದಲ್ಲಿ ಬುರ್ದಾದಲ್ಲಿ ಸೆಕೆಂಡ್ ಪ್ರೈಸ್ ಪಡೆದಂತಹ ಸಬಾಹ್ ಮುಸ್ತಫಾರ್ ಅವರಿಗೆ ಸಾಹಿತ್ಯ ವೇದಿಕೆ ವತಿಯಿಂದ ಸನ್ಮಾನ ಕಾರ್ಯಕ್ರಮ.
الله أكبر ولله الحمد. الله أكبر ولله الحمد.